ಹಲೋ ಸ್ನೇಹಿತರೆ, ನಮಸ್ಕಾರ ಎಲ್ಲರಿಗೂ. Welcome back to my channel. ಸ್ನೇಹಿತರೆ, golden glowing oil Khushbu madam ತೋರಿಸಿರುವಂಥ golden glowing oil ಇದು. ಇದನ್ನು ಮಾಡೋದು ತುಂಬ ಸುಲಭ, ಜೊತೆಗೆ ಇದರ ರಿಸಲ್ಟ್ ಮಾತ್ರ ಅಮೇಝಿಂಗ್ ಆಗಿದೆ. ನಿಜ ಹೇಳ್ತಾ ಇದ್ದೀನಲ್ಲ, ಇಷ್ಟು ಗ್ಲೋ ಆಗುತ್ತೆ ಸ್ಕಿನ್ನು, ಅಷ್ಟೇ ಬ್ರೈಟ್ ಆಗುತ್ತೆ. ಜೊತೆಗೆ ನಿಮ್ಮ ಸ್ಕಿನ್ನಲ್ಲಿರುವಂಥ ಡಾರ್ಕ್ ಸ್ಪಾಟ್ಸ್ ಇರ್ಬೋದು, ಡಾರ್ಕ್ ಸರ್ಕಲ್ ಇರ್ಬೋದು, ಅಥವಾ ಪಿಗ್ಮೆಂಟೇಷನ್, ತುಂಬ ಹಳೆಯ ಪಿಗ್ಮೆಂಟೇಷನ್ ಮಾರ್ಕು ಅಥವಾ ಪಿಗ್ಮೆಂಟೇಷನ್ ತುಂಬ ಇದೆ ನಿಮಗೆ ಅಂದರೆ ಈ ಆಯಿಲ್ನ ಟ್ರೈ ಮಾಡಿ. ನಿಜವಾಗ್ಲೂ ತುಂಬ ಒಳ್ಳೆ ರಿಸಲ್ಟ್ ಇದೆ. ತುಂಬ ಜನ ಒಳ್ಳೊಳ್ಳೆ ಫೀಡ್ಬ್ಯಾಕ್ನ ಕೊಡ್ತಾ ಇದ್ದಾರೆ. ಹಾಗೆ ತುಂಬ ಜನ ಮನೆಯಲ್ಲಿ ಟ್ರೈ ಮಾಡಿನೂ ಫೀಡ್ಬ್ಯಾಕ್ನ ಹೇಳ್ತಾ ಇದ್ದಾರೆ. ಆದರೆ ಒಬ್ಬೊಬ್ಬರಿಗೆ ಪಿಂಪಲ್ಸ್ ಬರ್ತಾ ಇದೆ ಮನೆಯಲ್ಲಿ ಟ್ರೈ ಮಾಡಿರೋರಿಗೆ. ಯಾಕೆ ಅಂದರೆ ಅದನ್ನು ಚೆನ್ನಾಗಿ ಬೇಯಿಸಿರಲ್ಲ, ಅಂದರೆ ಚೆನ್ನಾಗಿ ಅದರ ಹದ ಬಂದಿರಲ್ಲ. ಎಣ್ಣೆ ಏನು ಮಾಡಬೇಕಲ್ವ, ಎಲ್ಲ ಥರ ಎಣ್ಣೆ ಹಾಕಿರ್ತೀರ, ಆದರೆ ಅದನ್ನು ಸರಿಯಾಗಿ ಮಾಡಿರಲ್ಲ. ಅಡುಗೆ ಸ್ವಲ್ಪ ಹೆಚ್ಚು ಕಮ್ಮಿ ಆದರೂ ರುಚಿಗೆಡತ್ತಲ್ವ, ಅದೇ ರೀತಿ ಆಗಿದೆ. ಇವತ್ತು ನಾನು ನಮ್ಮಲ್ಲಿ ಸಿಗುವಂಥ ಫೇಸ್ ಪ್ಯಾಕ್ ಜೊತೆಗೆ ಗೋಲ್ಡನ್ ಗ್ಲೋಯಿಂಗ್ ಆಯಿಲ್ ಒಂದೇ ಟೈಮಲ್ಲಿ ಹೇಗೆ ಅಪ್ಲೈ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ತುಂಬ ಜನ ಕಾಂಬೋ ಆಫರಲ್ಲಿ ತೊಗೊಂಡಿದ್ದೀರಾ. ಕಾಂಬೋ ಆಫರ್ ಏನು ಅಂತ ನಿಮಗೆಲ್ಲ ಗೊತ್ತಿರುತ್ತೆ. ತೊಗೊಂಡಿರೋರು ಇದನ್ನು ಒಂದೇ ಸಲ ಯೂಸ್ ಮಾಡ್ಬೋದಾ, ಒಂದೇ ದಿನ ಎರಡನ್ನೂ ಯೂಸ್ ಮಾಡ್ಬೋದಾ, ಅಥವಾ ಫೇಸ್ ಪ್ಯಾಕ್ ಹಾಕಿದ ಮೇಲೆ ಮತ್ತೆ ಆಯಿಲ್ನ ಹಚ್ಬೋದಾ, ಏನೂ ಎಫೆಕ್ಟ್ ಆಗಲ್ವಾ ಅಂತ ಕ್ವಶನ್ ಮೇಲೆ ಕ್ವಶನ್ ಕೇಳ್ತಾ ಇದ್ರಿ. ಅದಕ್ಕೆ ಇವತ್ತು ತೋರಿಸ್ತಾ ಇದ್ದೀನಿ ನೋಡಿ. ಇವಾಗ ನಾನು ಈ ಫೇಸ್ ಪ್ಯಾಕ್ನ ಅಪ್ಲೈ ಮಾಡ್ತಾ ಇದ್ದೀನಿ. ನನ್ನ ಸ್ಕಿನ್ನಲ್ಲೂ ಕೂಡ ತುಂಬ ಪಿಂಪಲ್ ಮಾರ್ಕ್ಸು ಜೊತೆಗೆ ಡಾರ್ಕ್ ಸ್ಪಾಟ್ಸ್ ಇತ್ತು, ಅದೆಲ್ಲನೂ ಕ್ಲಿಯರ್ ಆಗಿದೆ, ಈವನ್ ಟೋನ್ ಆಗಿದೆ, ಸ್ಕಿನ್ ಬ್ರೈಟ್ ಆಗಿದೆ, ಗ್ಲೋ ಆಗಿದೆ. ನೀವೇ ನೋಡ್ತಾ ಇರ್ಬೋದು, ಈವನ್ ಟೋನ್ ಆಗಿ ಸ್ಕಿನ್ ತುಂಬ ಗ್ಲೋಯಿಂಗ್ ಆಗಿ ಕಾಣಿಸುತ್ತೆ. ಈ ಫೇಸ್ ಪ್ಯಾಕ್ನ ನಾನು ಎಲ್ಲ ಥರ ಹರ್ಬ್ಸ್ ಹಾಕಿ ಮಾಡಿರೋದು. ನಮ್ಮ ಸ್ಕಿನ್ ತುಂಬ ಸೆನ್ಸಿಟಿವ್. ನಮ್ಮ ಸ್ಕಿನ್ನಿಗೆ ಯಾವ ಒಂದು ಹರ್ಬ್ಸು ಯೂಸ್ ಆಗುತ್ತೆ, ಯಾವುದು ನಮ್ಮ ಸ್ಕಿನ್ನಿಗೆ ಒಳ್ಳೆಯದು, ಜನರಿಗೆ ಅಥವಾ ಹೆಣ್ಣು ಮಕ್ಕಳಿಗಿರ್ಬೋದು, ಗಂಡಸರಿಗಿರ್ಬೋದು, ಮುಖ ಅನ್ನೋದು ತುಂಬ ಇಂಪಾರ್ಟೆಂಟು. ಮುಖ ಚೆನ್ನಾಗಿದ್ರೆ ಅಲ್ವಾ, ನಾವು ಎಷ್ಟೇ ಊಟ ತಿಂದರೂ ತಿಂದಿಲ್ಲ ಅಂದರೂ, ನಾವು ಯಾವುದೇ ಥರ ಬ್ಯೂಟಿ ಪ್ರಾಡಕ್ಟ್ಸ್ ಹಾಕಿದರೂ ಹಾಕಿಲ್ಲ ಅಂದರೂ ಫಸ್ಟ್ ಗೊತ್ತಾಗೋದು ಫೇಸಲ್ಲಿನೇ. ಅದಕ್ಕೋಸ್ಕರ ಅದು ತುಂಬ ಸೆನ್ಸಿಟಿವ್ ಪಾರ್ಟ್ಸ್, ಅದನ್ನು ನಾವು ನೋಡಿಕೊಂಡು ಮಾಡಬೇಕು. ಯಾವುದು ಅದಕ್ಕೆ ಸ್ಕಿನ್ನಿಗೆ ಒಳ್ಳೆಯದು ಅದನ್ನು ನೋಡಿಕೊಂಡು ಮಾಡಬೇಕು. ಆ ರೀತಿಯಲ್ಲಿ ಬೇಕಾಗಿರುವಂಥ ಗಿಡಮೂಲಿಕೆಗಳನ್ನು ಹಾಕಿ ಜೊತೆಗೆ ಕಾಳುಗಳನ್ನ ಬೆರೆಸಿ ಮಾಡಿರುವಂಥದ್ದು. ಇದರಿಂದ ಸ್ಕಿನ್ನು ತುಂಬ ಬ್ರೈಟ್ ಆಗುತ್ತೆ, ಹಾಗೆ ಗ್ಲೋ ಆಗುತ್ತೆ. ಮುಖದಲ್ಲಿರುವಂಥ ಡೆಡ್ ಸ್ಕಿನ್ ಇರ್ಬೋದು, ಪಿಂಪಲ್ ಮಾರ್ಕ್ಸ್ ಇರ್ಬೋದು, ಎಲ್ಲನೂ ಕ್ಲಿಯರ್ ಆಗುತ್ತೆ. ಪಿಂಪಲ್ ಒಳಗಡೆ ಅಕಸ್ಮಾತ್ ನಿಮ್ಮ ಫೇಸಲ್ಲಿ ತುಂಬ ಪಿಂಪಲ್ಸ್ ಇದೆ ಅಂದರೆ ಒಳಗಡೆ ಕೀವು ಥರ ಇರುತ್ತೆ, ಜೊತೆಗೆ ಬೇರಿನ ಅಂಶ ಇರುತ್ತೆ, ವೈಟ್ ಕಲರ್ ಒಂದು ಬೇರು ಬರುತ್ತೆ, ನೀವು ಪಿಂಪಲ್ ಹೊಡೆದ್ರೆ ಗೊತ್ತಾಗುತ್ತೆ. ಆ ಟೈಮಲ್ಲಿ ಅದೆಲ್ಲನೂ ಈ ಫೇಸ್ ಪ್ಯಾಕ್ ಹಾಕೋದ್ರಿಂದ ಉಕ್ಕಿ ಬರುತ್ತೆ, ಅಂದರೆ ಆ ಬೇರೆಲ್ಲನೂ ಹೊರಗಡೆ ಬರುತ್ತೆ, ನಿಮಗೆ ಪಿಂಪಲ್ ಮಾರ್ಕ್ ಬೀಳಲ್ಲ. ಮತ್ತು ತುಂಬ ಜನರಿಗೆ ನೆಕ್ ಒಂದು ಕಲರ್ ಇರುತ್ತೆ, ಅಂದರೆ ತುಂಬ ಡಾರ್ಕ್ ಇರುತ್ತೆ, ಚೈನ್ ಯೂಸ್ ಮಾಡ್ತಾ ಇರ್ತಾರೆ, ಚೈನ್ ಹಾಕ್ಕೊಂಡಿರೋ ಹತ್ರ ಎಲ್ಲ ತುಂಬ ಬ್ಲ್ಯಾಕ್ ಆಗಿರುತ್ತೆ. ಅಂಥವರು ಈ ಫೇಸ್ ಪ್ಯಾಕ್ನ ಯೂಸ್ ಮಾಡೋದ್ರಿಂದ ನೆಕ್ ಈವನ್ ಟೋನ್ ಆಗುತ್ತೆ, ಅಂದರೆ ನಿಮ್ಮ ಸ್ಕಿನ್ ಟೋನ್ ಬರುತ್ತೆ, ತುಂಬ ಲೈಟ್ ಆಗುತ್ತೆ, ಡಾರ್ಕ್ ಇರೋದೆಲ್ಲನೂ ಕಮ್ಮಿ ಆಗುತ್ತೆ. ಆದರೆ ಒಂದು ಒನ್ ಟೈಮ್ ಯೂಸ್ ಮಾಡಿದರೆ ಇದರಲ್ಲಿ ಯಾವುದೇ ಥರ ರಿಸಲ್ಟ್ ಇರಲ್ಲ ಸ್ನೇಹಿತರೆ. ಅಟ್ಲೀಸ್ಟ್ ವಾರದಲ್ಲಿ ಎರಡರಿಂದ ಮೂರು ಸಲನಾದರೂ ಯೂಸ್ ಮಾಡಬೇಕು, ಆವಾಗಲೇ ಡಿಫ್ರೆನ್ಸ್ ಗೊತ್ತಾಗುವಂಥದ್ದು. ನಾನು ಇದನ್ನು ಮೂರು ತಿಂಗಳಿಂದ ಯೂಸ್ ಮಾಡಿದ ಮೇಲೇ ನನಗೆ ಇದು ರಿಸಲ್ಟ್ ಬಂದಿರೋದು.
ಮತ್ತು ನನಗೆ ತುಂಬ ಜನ ಕೇಳುವಂಥ ಪ್ರಶ್ನೆ, ಡ್ರೈ ಸ್ಕಿನ್ ಇರೋರು ಯೂಸ್ ಮಾಡ್ಬೋದಾ ಅಥವಾ ಆಯಿಲಿ ಸ್ಕಿನ್ ಇರೋರು ಯೂಸ್ ಮಾಡ್ಬೋದಾ, ಯಾರೆಲ್ಲ ಯೂಸ್ ಮಾಡ್ಬೋದು, ಪಿಗ್ಮೆಂಟೇಷನ್ ಇದೆ ಯೂಸ್ ಮಾಡ್ಬೋದಾ ಅಂತ ಎಲ್ಲ ಕೇಳ್ತೀರಾ. ದಯವಿಟ್ಟು ಯಾರು ಬೇಕಾದರೂ ಯೂಸ್ ಮಾಡ್ಬೋದು. ಇದು ಸ್ಪೆಷಲಿ ನಮ್ಮ ಸ್ಕಿನ್ಗೋಸ್ಕರ ಮಾಡಿರೋದ್ರಿಂದ ತುಂಬ ಸೆನ್ಸಿಟಿವ್ ಸ್ಕಿನ್ ಇದ್ರೂ ಯೂಸ್ ಮಾಡ್ಬೋದು. ಅದಕ್ಕಂತಲೇ ನೋಡಿಕೊಂಡು ನಾವು ಎಲ್ಲ ಹರ್ಬ್ಸನ್ನು ಆ್ಯಡ್ ಮಾಡಿರ್ತೀವಿ. ಹಾಗೆ ಇದನ್ನು ನೋಡಿ, ಇವಾಗ ನಾನು ಆಯಿಲಿ ಸ್ಕಿನ್ ಇರೋರು ಈ ಥರ ರೋಸ್ ವಾಟ್ರು ಅಥವಾ ವಾಟ್ರಲ್ಲಿ ಮಿಕ್ಸ್ ಮಾಡ್ಕೊಳ್ಳಿ. ಅಥವಾ ನಿಮಗೆ ತುಂಬ ಡ್ರೈ ಸ್ಕಿನ್ ಇದೆ ಅಂದರೆ ಮೊಸರು ಅಥವಾ ಹಾಲಿನ ಜೊತೆ ಮಿಕ್ಸ್ ಮಾಡ್ಕೋಬೋದು. ನಾನಿವತ್ತು ಇದನ್ನು ತೆಂಗಿನ ಚಿಪ್ಪಲ್ಲಿ ಮಿಕ್ಸ್ ಮಾಡಿ ಒಂದು ಐದು ನಿಮಿಷ ಬಿಡ್ತಾ ಇದ್ದೀನಿ. ತೆಂಗಿನ ಚಿಪ್ಪು ಕೂಡ ನಮ್ಮ ಸ್ಕಿನ್ನಿಗೆ ತುಂಬ ಒಳ್ಳೆಯದು ಸ್ನೇಹಿತರೆ. ತುಂಬ ಕಡೆ ನೋಡಿದರೆ ನಿಮಗೆ ಗೊತ್ತಿರುತ್ತೆ, ಚಾರ್ಕೋಲ್ ಮಾಸ್ಕ್ ಅಂತ ಮಾಡ್ತಾರಲ್ವ, ಅದು ತೆಂಗಿನ ಚಿಪ್ಪಲ್ಲೇ ಮಾಡುವಂಥದ್ದು. ತೆಂಗಿನ ಚಿಪ್ಪನ್ನು ಸುಟ್ಟು ಅದನ್ನು ಪುಡಿ ಮಾಡಿ ಅದನ್ನು ಮಾಸ್ಕ್ ಅಂಶ ಏನಿರುತ್ತೆ ಅದನ್ನೆಲ್ಲ ಬೆರೆಸಿ ಮಾಡ್ತಾರೆ. ಅದನ್ನು ನಾನು ಹಾಫ್ ಆನ್ ಅವರು ಮಿಕ್ಸ್ ಮಾಡಿ ಇಟ್ಟು ಅದನ್ನ ನಂತರ ಇದನ್ನು ಯೂಸ್ ಮಾಡ್ತೀನಿ. ಇದೇ ಥರ ಮಾಡಬೇಕಂತಲ್ಲ, ನೀವು ಒಂದು ಐದು ನಿಮಿಷ ಹತ್ತು ನಿಮಿಷ ಮಿಕ್ಸ್ ಮಾಡಿ ಬಿಟ್ಟು ಯೂಸ್ ಮಾಡ್ಬೋದು, ಅಥವಾ ನಾರ್ಮಲ್ ಬೌಲ್ ಇದ್ದರೆ ಅದರಲ್ಲೂ ಯೂಸ್ ಮಾಡ್ಬೋದು. ಮತ್ತೊಂದು ಮುಖ್ಯವಾದ ವಿಷಯ ಏನು ಗೊತ್ತಾ ಸ್ನೇಹಿತರೆ, ದಯವಿಟ್ಟು ಯಾವುದೇ ಥರ ಫೇಸ್ ಪ್ಯಾಕ್ ಇರ್ಬೋದು ಅಥವಾ ಮಾಸ್ಕ್ ಇರ್ಬೋದು, ಏನೇ ಒಂದು ಅಪ್ಲೈ ಮಾಡಿದಾಗ ಫೇಸಿಗೆ ಈ ಥರ ಟೈಟ್ ಆಗುತ್ತೆ ಸ್ಕಿನ್ನು. ಆ ಟೈಮಲ್ಲಿ ಮಾತಾಡೋದು ಇರ್ಬೋದು, ನಗೋದಿರ್ಬೋದು, ಬಾಯಿ ತುಂಬ ಆ ಅಂದ್ಕೊಂಡು ಮಾತಾಡೋದು, ಆಕಳಿಸೋದು ಅದೆಲ್ಲ ಮಾಡಬೇಡಿ. ಯಾಕಂದರೆ ಸ್ಕಿನ್ನು ಲೂಸ್ ಆಗುತ್ತೆ, ರಿಂಕಲ್ಸ್ ಬೀಳುತ್ತೆ. ಈ ಥರ ನಾವು ಫೇಸ್ ಪ್ಯಾಕ್ ಹಾಕಿದಾಗ ನಮ್ಮ ಸ್ಕಿನ್ನು ಟೈಟ್ ಆಗ್ತಾ ಇರುತ್ತೆ. ಆ ಟೈಮಲ್ಲಿ ನಾವು ಮಾತಾಡೋಕ್ಕಾಗಲ್ಲ ಅಂದಾಗ ಎಳೆದು ಮಾತಾಡಿದಾಗ ಸ್ಕಿನ್ನು ಲೂಸ್ ಆಗುತ್ತೆ, ನಿಮಗೆ ಏಜಿಂಗ್ ಗೊತ್ತಾಗ್ಬಿಡುತ್ತೆ, ತುಂಬ ಬೇಗ ನಿಮ್ಮ ಸ್ಕಿನ್ನಲ್ಲಿ ರಿಂಕಲ್ಸ್ ಬರುತ್ತೆ. ಈ ಫೇಸ್ ಪ್ಯಾಕ್ ಅಂತಲ್ಲ, ನೀವು ಕಡಲೆ ಹಿಟ್ಟು ಹಾಕಿದ್ರೂ ಅಷ್ಟೇ ನಿಮಗೆ ಗೊತ್ತಾಗುತ್ತೆ, ಸ್ಕಿನ್ ಟೈಟ್ ಆಗ್ತಾ ಇರುತ್ತೆ. ಆ ಟೈಮಲ್ಲಿ ಮಾತಾಡೋದನ್ನು ಅವಾಯ್ಡ್ ಮಾಡಿ. ಈಗ ನೋಡಿ, ಈ ಒಣಗಿದೆ. ಇವಾಗ ನಾನು ಸ್ವಲ್ಪ ಕೈನ ಒದ್ದೆ ಮಾಡಿಕೊಂಡು ಈ ಥರ ರಬ್ ಮಾಡ್ತೀನಿ. ಈ ಥರ ರಬ್ ಮಾಡೋದ್ರಿಂದ ನಿಮ್ಮ ಫೇಸಲ್ಲಿ ಚಿಕ್ಕ ಚಿಕ್ಕ ಹೇರ್ಸ್ ಇದ್ದರೆ ಅಥವಾ ಪಿಂಪಲ್ಸ್ದು ಡೆಡ್ ಸ್ಕಿನ್ ಇದ್ದರೆ, ಸನ್ ಟ್ಯಾನ್ ಇದ್ದರೆ ಎಲ್ಲ ರಿಮೂವ್ ಆಗುತ್ತೆ. ನಿಮ್ಮಿಂದ ಆದರೆ ಈ ಥರ ರಬ್ ಮಾಡಿ ವಾಶ್ ಮಾಡಿ, ಅಥವಾ ನಾರ್ಮಲ್ ವಾಟ್ರ್ ಹಾಕಿ ವಾಶ್ ಮಾಡ್ಬೋದು. ತುಂಬ ಸೆನ್ಸಿಟಿವ್ ಸ್ಕಿನ್ ಆದರೆ ರಬ್ ಮಾಡೋಕ್ಕಾಗಲ್ಲ, ನಿಧಾನವಾಗಿ ರಬ್ ಮಾಡಿ, ತುಂಬ ಟೈಟಾಗಿ ಏನು ಬೇಡ. ನಾನು ನಿಧಾನವಾಗಿ ಮಾಡ್ತಾ ಇರುವಂಥದ್ದು. ಫೇಸಲ್ಲಿರುವಂಥ ಡೆಡ್ ಸ್ಕಿನ್ನು ಅಥವಾ ಸಣ್ಣ ಟ್ಯಾನು, ಮತ್ತು ತುಂಬ ಜನಕ್ಕೆ ಈ ಮೂಗತ್ರ ಕೆಳಗಡೆ ಮೀಸೆ ಬಂದಿರೋ ಥರ ಇರುತ್ತೆ, ಅದೆಲ್ಲನೂ ಬೇಗ ಉದುರೋಗ್ಬಿಡುತ್ತೆ. ಸ್ಕಿನ್ನಲ್ಲಿ ಇರುವಂಥ ಹೇರ್ಸ್ ಎಲ್ಲನೂ ಬೇಗ ರಿಮೂವ್ ಆಗುತ್ತೆ. ಈ ಥರ ಮಾಡಿ ವಾಶ್ ಮಾಡ್ಕೊಳ್ಳಿ. ಸ್ನೇಹಿತರೆ, ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇರೋರಾದರೆ ಪ್ಲೀಸ್ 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 ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂಥ ಬೆಲ್ಲೈಕಾನ್ನ ಕ್ಲಿಕ್ ಮಾಡಿ. ನಾನು ಹಾಕೋ ಎಲ್ಲ ವೀಡಿಯೋಸು ನಿಮಗೆ ನೋಟಿಫಿಕೇಷನ್ ಬರುತ್ತೆ, ವಿಡಿಯೋ ಎಲ್ಲನೂ ಮಿಸ್ ಮಾಡ್ದಿರ ನೋಡ್ಬೋದು. ಹಾಗೆ ಇವತ್ತು ನಾನು ಒಂದು ಆಫರ್ ಕೊಡ್ತಾ ಇದ್ದೀನಿ. ಅದೇನು ಆಫರ್ ಅಂದರೆ, ನಮ್ಮಲ್ಲಿ ಸಿಗುವಂಥ ಪ್ರಾಡಕ್ಟ್ನ ತೊಗೊಂಡ್ರೆ ನಿಮಗೆ free shipping, same M R P free ಶಿಪ್ಪಿಂಗಲ್ಲಿ ಕೊಡ್ತಾ ಇದ್ದೀನಿ, ಜಸ್ಟ್ ಟೂ ಡೇಸ್ಗೋಸ್ಕರ. ಯಾಕಂದರೆ ತುಂಬ ಜನ ತೊಗೊಂಡಿರೋರು ಕಾಂಬೋ ಆಫರಲ್ಲೂ ತೊಗೋತಾ ಇದ್ದಾರೆ, ಫ್ರೀ ಶಿಪ್ಪಿಂಗ್ ಕೊಡಿ ಅಂತ ಕೇಳ್ತಾ ಇದ್ದಾರೆ. ಅದಕ್ಕೋಸ್ಕರ ಇವತ್ತು ಫ್ರೀ ಶಿಪ್ಪಿಂಗಲ್ಲಿ ಕೊಡ್ತಾ ಇದ್ದೀನಿ, ಬರೀ ಕರ್ನಾಟಕದಲ್ಲಿ ಇರೋರಿಗೆ ಮಾತ್ರ. ಅದಕ್ಕೆ ಔಟ್ ಆಫ್ ಕರ್ನಾಟಕ ಇರಲ್ಲ. ಔಟ್ ಆಫ್ ಕರ್ನಾಟಕ ಎಲ್ಲ ಚಾರ್ಜಸ್ ಜಾಸ್ತಿ ಇದೆ. ಕರ್ನಾಟಕದಲ್ಲಿ ಇರೋರಿಗೆ ಮಾತ್ರ ನಾನು ಫ್ರೀ ಶಿಪ್ಪಿಂಗಲ್ಲಿ ಕೊಡ್ತೀನಿ. ಯಾರಿಗೆಲ್ಲ ಆರ್ಡ್ರ್ ಮಾಡಬೇಕು ಅಂದ್ಕೊಂಡಿರೋರು ಬೇಗ ಬೇಗ ಆರ್ಡ್ರ್ ಮಾಡಿ, ಹಾಗೆ ನಿಮ್ಮ ಗೋಲ್ಡನ್ ಗ್ಲೋಯಿಂಗ್ ಆಯಿಲ್ನ ನೀವು ಪರ್ಚೇಸ್ ಮಾಡ್ಬೋದು. ನೋಡಿ, ಇವಾಗ ಫೇಸ್ ವಾಶ್ ಮಾಡಿ ಬಂದಿದ್ದೀನಿ. ಇವಾಗಲೇ ನಾನು ಈ ಗೋಲ್ಡನ್ ಗ್ಲೋಯಿಂಗ್ ಆಯಿಲ್ನ ಅಪ್ಲೈ ಮಾಡಿ ತೋರಿಸ್ತಾ ಇದ್ದೀನಿ. ಯಾವುದೇ ಥರ ಪ್ರಾಬ್ಲಮ್ ಆಗಲ್ಲ. ಸ್ಕಿನ್ನಲ್ಲಿ ತುಂಬ ಚೆನ್ನಾಗಿ ಈ ಆಯಿಲು ಅಬ್ಸರ್ವ್ ಆಗುತ್ತೆ. ಯಾಕಂದರೆ ಮುಖದಲ್ಲಿರುವಂಥ ಡೆಡ್ ಸ್ಕಿನ್ ಎಲ್ಲನೂ ರಿಮೂವ್ ಆಗಿರುತ್ತೆ. ಸ್ಕಿನ್ನಲ್ಲಿ ಆಯಿಲು ಬೇಗ ಅಬ್ಸರ್ವ್ ಆಗುತ್ತೆ. ನಮ್ಮ ಸ್ಕಿನ್ನಿಗೆ ಎಷ್ಟು ಬೇಕೋ ಅಷ್ಟು ಆಯಿಲ್ನ ತೊಗೊಂಡು ನೀಟಾಗಿ ಅಪ್ಲೈ ಮಾಡಿಕೊಂಡ್ರೆ ಆಯಿತು. ನಿಮಗೆ ಗೊತ್ತಾಗ್ತಿರ್ಬೋದು ಸ್ಕಿನ್ನು ಕ್ಲಿಯರ್ ಆಗಿದೆ, ಜೊತೆಗೆ ಆಯಿಲ್ನ ಬೇಗ ಅಬ್ಸರ್ವ್ ಮಾಡ್ಕೊಳ್ತಾ ಇದೆ. ಹಾಗೆ ಇವತ್ತು ಹಚ್ಚಿದರೆ ನಿಮಗೆ ನಾಳೆ ಗೊತ್ತಾಗುತ್ತೆ ನಮ್ಮ ಸ್ಕಿನ್ ಎಷ್ಟು ಗ್ಲೋ ಆಗಿ ವೈಟಾಗಿ ಕಾಣಿಸುತ್ತೆ ಅನ್ನೋದು. ಸ್ನೇಹಿತರೆ, ನಮ್ಮಲ್ಲಿ ಗೋಲ್ಡನ್ ಗ್ಲೋಯಿಂಗ್ ಆಯಿಲ್ ತೊಗೊಂಡಿರೋರ್ದು ಹೇಗೆ ಅಪ್ಲೈ ಮಾಡಬೇಕು ಅಂತ ಮತ್ತೆ ಮತ್ತೆ ಕೇಳ್ತಾನೆ ಇರ್ತೀರ. ಕ್ಲಿಯರಾಗಿ ನೋಡ್ಕೊಳ್ಳಿ, ಈ ರೀತಿ ಅಪ್ಲೈ ಮಾಡ್ಕೊಳ್ಳಿ. ಜೊತೆಗೆ ಒಳ್ಳೆ ಮಸಾಜ್ ಮಾಡ್ಕೊಳ್ಳಿ. ನಿಮ್ಮ ಸ್ಕಿನ್ನಿಗೆ ಯಾವ ರೀತಿ ಮಸಾಜ್ ಮಾಡಿದ್ರೆ ನಿಮಗೆ ರಿಲ್ಯಾಕ್ಸ್ ಫೀಲ್ ಆಗುತ್ತಲ್ವ, ಅದೇ ರೀತಿ ನೀವು ಮಸಾಜ್ ಮಾಡ್ಕೊಳ್ಳಿ. ಮಸಾಜ್ ಮಾಡೋದ್ರಿಂದನೇ ನಿಮ್ಮ ಸ್ಕಿನ್ನು ಗ್ಲೋ ಬರುತ್ತೆ, ಜೊತೆಗೆ ಸ್ಕಿನ್ ಟೈಟ್ ಆಗುತ್ತೆ. ಒಬ್ಬರು ಕಸ್ಟಮರು ಔಟ್ ಆಫ್ ಕಂಟ್ರಿ ಹೋಗ್ತಾ ಇದ್ದಾರೆ, ಅವರಿಗೆ ಆಲ್ರೆಡಿ ತೊಗೊಂಡಿದ್ರು ಅವರು, ಮತ್ತೆ ಇವಾಗ ಅವರಿಗೆ ಒಂದೂವರೆ ತಿಂಗಳು ಔಟ್ ಆಫ್ ಕಂಟ್ರಿಯಲ್ಲಿ ಇರೋದ್ರಿಂದ ಅವ್ರಿಗೂ ಮತ್ತೆ ಆಯಿಲ್ ಬೇಕು ಅಂತ ಆರ್ಡ್ರ್ ಮಾಡಿದರು. ಅವರಿಗೆ ನಾಳೆನೇ ಕಳಿಸ್ಬೇಕು, ಸ್ಪೀಡ್ ಪೋಸ್ಟಲ್ಲಿ ಕಳಿಸ್ಬೇಕು, ಆಗಲೇ ಅವರಿಗೆ ರೀಚ್ ಆಗುವಂಥದ್ದು. ಅವರು ಕಾಲ್ ಮಾಡ್ತಾನೇ ಇದ್ದರು. ನೋಡಿ, ಈ ರೀತಿಯಲ್ಲಿ ಕಣ್ಣಿನ ಸುತ್ತ ಮಸಾಜ್ ಮಾಡ್ಕೊಳ್ಳಿ. ಈ ರೀತಿ ಮಸಾಜ್ ಮಾಡೋದ್ರಿಂದನೇ ಇದು ರಿಸಲ್ಟ್ ಸಿಗುತ್ತೆ, ಗ್ಲೋ ಬರುತ್ತೆ, ಸ್ಕಿನ್ ಕೂಡ ಟೈಟ್ ಆಗುತ್ತೆ. ಈ ರೀತಿಯಲ್ಲಿ ಮಾಡ್ಕೊಳ್ಳಿ. ನಿಮ್ಮ ಸ್ಕಿನ್ನು ಜೋಲೈನ್ ಹತ್ರ ಅಥವಾ ನೆಕ್ ಹತ್ರ, ಕಣ್ಣತ್ರ, ಬಾಯಿ ಹತ್ರ ಎಲ್ಲನೂ ನೀಟಾಗಿ ಮಸಾಜ್ ಮಾಡಬೇಕು. ಸ್ನೇಹಿತರೆ, ನಮ್ಮ ಪ್ರಾಡಕ್ಟ್ಗೆ ನಾನು ಎರಡು ದಿನ ಒಳ್ಳೆ ಆಫರ್ಸ್ನ ಕೊಡ್ತಾ ಇದ್ದೀನಿ. ಒಂದು ಫ್ರೀ ಶಿಪ್ಪಿಂಗ್ ಆಫರು, ಜೊತೆಗೆ ಗೋಲ್ಡನ್ ಗ್ಲೋಯಿಂಗ್ ಆಯಿಲು ಮತ್ತು ಫೇಸ್ ಪ್ಯಾಕ್ನ ಕಾಂಬೋ ಆಫರಲ್ಲಿ ತೊಗೊಂಡಿರೋರಿಗೆ ಎಕ್ಸ್ಟ್ರಾ ಆಫರ್ನ ಕೊಡ್ತಾ ಇದ್ದೀನಿ. ಅದು ಯಾವುದು ಅಂತ ತಿಳ್ಕೊಳ್ಳೋಕ್ಕೆ ನಾ ಸ್ಕ್ರೀನಲ್ಲಿ ತೋರಿಸಿರುವಂಥ ನಂಬರ್ಗೆ ವಾಟ್ಸಪ್ ಮಾಡಿ, ಹಾಗೆ ನಿಮ್ಮ ಆರ್ಡರ್ನ ಬುಕ್ಕಿಂಗ್ ಮಾಡ್ಕೊಳ್ಳಿ. ಜೊತೆಗೆ ಈ ಆಯಿಲ್ನ ನಿಮ್ಮ ಕೈಗೂ ಅಪ್ಲೈ ಮಾಡ್ಬೋದು. ಕೈಗೂ ಅಪ್ಲೈ ಮಾಡಬೇಕು ಚೆನ್ನಾಗಿ. ಎಲ್ಲಿ ಡಾರ್ಕ್ ಸ್ಪಾಟ್ಸ್ ಇರುತ್ತಲ್ವ, ಅಂದರೆ ಏನಾದರೂ ಮಾರ್ಕ್ಸ್ ಇದೆ ಅಥವಾ ಮೊಣಕೈ ತುಂಬ ಕಪ್ಪಗಿದೆ, ಅಲ್ಲಿನೂ ಕೂಡ ನೀವು ಅಪ್ಲೈ ಮಾಡ್ಕೋಬೋದು. ನಾನು ವೀಡಿಯೋ ಮಾಡ್ತಾಯಿದ್ರೂ ಕಾಲ್ ಬರ್ತಾನೆ ಇತ್ತು ಬುಕ್ಕಿಂಗ್ಗೆ. ನಾನೇ ರಿಸೀವ್ ಮಾಡಿ ನಾನೇ ಮಾತಾಡೋದು, ಹಾಗಾಗಿ ವೀಡಿಯೋ ಮಾಡೋಕ್ಕೂ ಟೈಮ್ ಸಿಗ್ತಾಯಿಲ್ಲ. ಫೇಸು, ನೆಕ್ಕು ಅಷ್ಟೇ ಅಲ್ಲ ಸ್ನೇಹಿತರೆ, ಕಿವಿಗೂ ಅಷ್ಟೇ. ಕಿವಿನೂ ಮತ್ತು ತುಂಬ ಡ್ರೈ ಇರುತ್ತೆ ಒಬ್ಬೊಬ್ಬರಿಗೆ, ಅಥವಾ ಒಂಥರ ವೈಟ್ ವೈಟ್ ಪ್ಯಾಚಸ್ ಥರ ಇರುತ್ತೆ, ಅಲ್ಲಿನೂ ಕೂಡ ನೀಟಾಗಿ ಕಿವಿಗೂ ಹಚ್ಕೊಂಡು ಮಸಾಜ್ ಮಾಡ್ಕೋಬೋದು. ಒಳ್ಳೆಯ ಆಪ್ಷನ್ ಏನಂದರೆ, ನೀವು ಫುಲ್ ಬಾಡಿಗೆ ಮಾಯ್ಶ್ಚರೈಸರ್ ಥರ ಯೂಸ್ ಮಾಡಿದ್ರೆ ತುಂಬ ಒಳ್ಳೆ ಗ್ಲೋ ಇರುತ್ತೆ, ಸ್ಕಿನ್ನು ಮಾಯ್ಶ್ಚರ್ ಆಗಿರುತ್ತೆ. ನಿಮಗೂ ಈ ಆಯಿಲ್ ಬೇಕಿದ್ದರೆ ಸ್ಕ್ರೀನಲ್ಲಿ ತೋರಿಸಿರುವಂಥ nine six three two six seven four one double three ಈ ನಂಬರ್ಗೆ ವಾಟ್ಸಪ್ ಮಾಡಿ, ಹಾಗೆ ನಿಮ್ಮ ಆರ್ಡರ್ನ ನೀವು ಬುಕ್ ಮಾಡ್ಕೋಬೋದು. ನೋಡಿ, ಈ ರೀತಿ ನಾನು ಕೈಗೂ ಅಪ್ಲೈ ಮಾಡ್ತಾ ಇದ್ದೀನಿ.
ಸ್ನೇಹಿತರೆ, ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ಯಾರಿಗೆಲ್ಲ ಉಪಯೋಗ ಆಗುತ್ತೆ, ನಿಮ್ಮ ಫ್ರೆಂಡ್ಸ್ ಇರ್ಬೋದು, ಫ್ಯಾಮಿಲಿ ಇರ್ಬೋದು, ಅವ್ರಿಗೆಲ್ಲನೂ ಈ ಒಂದು ವಿಡಿಯೋ ಉಪಯೋಗ ಆಗೋ ಥರ ಇದ್ದರೆ ದಯವಿಟ್ಟು ಅವ್ರಿಗೂ ಈ ವಿಡಿಯೋನ ಶೇರ್ ಮಾಡಿ. ಈ ವಿಡಿಯೋ ಬಗ್ಗೆ ನಿಮ್ಗೆ ಏನಾದ್ರು ಕಾಮೆಂಟ್ಸ್ ಇದ್ದರೆ ಮಾಡಿ ಕೇಳಿ, ನಾನು ಆನ್ಸರ್ ಮಾಡ್ತೀನಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ.